Hey everyone, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಫ್ರೆಂಡ್ಸ್, ಇವತ್ತು ಬಂದುಬಿಟ್ಟು Fatloss ಜರ್ನಿಯ 6ನೇ ದಿವಸ. ಇವತ್ತು ಏನೆಲ್ಲ ತಗೊಂಡೆ, ಹೇಗೆ ಹೋಯಿತು ನನ್ನ ಡೇ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಸ್ ಯೂಸ್ವಲ್ ಮಾರ್ನಿಂಗ್ ನನ್ನ ರುಟೀನ್ ಸ್ಟಾರ್ಟ್ ಆಗೋದು ಒಂದು ಗ್ಲಾಸ್ ಬಿಸಿನೀರಿಂದ. ಸೇಮ್ ಬಿಸಿನೀರನ್ನೇ ತಗೊಂಡೆ. ಅದಾದಮೇಲೆ ನಾನು 1 ಅವರ್ ಗ್ಯಾಪ್ ಬಿಟ್ಟು ಚಿಯಾ ಸೀಡ್ಸ್ ಡಿಟಾಕ್ಸ್ ಡ್ರಿಂಕ್ ತೊಗೊತಾ ಇದ್ದೆ. ಬಟ್ ಇವತ್ತು ನಾನು ಅದನ್ನು ಸ್ಕಿಪ್ ಮಾಡಿದ್ದೀನಿ. ಸ್ವಲ್ಪ ಲೇಟ್ ಆಗಿರೋದ್ರಿಂದ ನಾನು ಇವತ್ತು ಕೇವಲ ಬಿಸಿನೀರನ್ನು ತೊಗೊಂಡ್ಬಿಟ್ಟೆ. ಅದಾದಮೇಲೆ ನಾನು 2 ಅವರ್ ಗ್ಯಾಪ್ ಆದಮೇಲೆ ನಾನು ಟೀ ಬದಲಾಗಿ ನಾನು ಮಿಲೆಟ್ಸಿಂದ ಮಾಡಿರುವಂಥ ಈ ಒಂದು ಡ್ರಿಂಕ್ಸ್ನ ತೊಗೊತಿದ್ದೀನಿ. ಗಂಜಿ ಥರ ಮಾಡ್ಕೊಂಡಿರೋದು. ಇದು ನಿಮಗೆ ಫ್ಯಾಟ್ ಲಾಸಲ್ಲಿ ತುಂಬ ಹೆಲ್ಪ್ ಮಾಡುತ್ತೆ. ಏನಿಲ್ಲ ಫ್ರೆಂಡ್ಸ್, 5 ನಿಮಿಷದಲ್ಲಿ ರೆಡಿ ಆಗುತ್ತೆ. ಯಾರಿಗಾದರೂ ಟೀ ಕುಡಿಯೋ ಅಭ್ಯಾಸ ಇದ್ದರೆ ಇದನ್ನು ರೂಢಿ ಮಾಡ್ಕೊಳ್ಳಿ. ಟೀ ಬದಲು ನೀವು ಇದನ್ನು ಕುಡಿತಾ ಹೋಗೋದ್ರಿಂದ, ಮಿಲೆಟ್ಸ್ನ ತೊಗೊತಾ ಹೋಗೋದ್ರಿಂದ ನಿಮಗೆ ಬೇಕಾಗಿರುವ ನ್ಯೂಟ್ರಿಯೆಂಟ್ಸ್ ಕೂಡ ಸಿಗುತ್ತೆ. ಬೆಳಗ್ಗೆ ಬೆಳಗ್ಗೆ ಟೀ ಕುಡಿದ್ರೆ ನಮಗೆ ಯಾವ ರೀತಿ ಬೆನಿಫಿಟ್ಸು ಇಲ್ಲ. ಹಾಗಾಗಿ ಅದ್ರ ಬದಲು ಇದನ್ನು ಸ್ಟಾರ್ಟ್ ಮಾಡ್ಕೊಳ್ಳಿ. ನಾನು ಟೀಯನ್ನು ಬಿಟ್ಟು ಇದನ್ನು ತಗೊತಾ ಇದ್ದೀನಿ. ಇದಾದಮೇಲೆ ನಾನು ವಾಕಿಂಗ್ ಹೋಗಿ ಬರ್ತೀನಿ. ವಾಕಿಂಗ್ ಹೋಗಿ ಮನೆಗೆ ಬಂದು ಒಂದು ಸ್ವಲ್ಪ ವರ್ಕೌಟ್ ಎಲ್ಲ ಮಾಡಿದಾದಮೇಲೆ ನಾನು ನೆನೆಸಿರುವಂಥ ಬಾದಾಮನ್ನ ತೊಗೊತೀನಿ. ಅದರ ಜೊತೆಗೆ ಒಂದಷ್ಟು ಕರಿ ಲೀವ್ಸ್ನ ತೊಗೋತೀನಿ. ಕರಿಬೇವಿನ ಸೊಪ್ಪು ಕೂಡ ನಿಮಗೆ ಹೇರ್ ಫಾಲ್ಗೆ ಹೆಲ್ಪ್ ಮಾಡುತ್ತೆ ಆ್ಯಂಡ್ ನಿಮ್ಮ ಈ ಒಂದು Fatloss ಜರ್ನಿಯಲ್ಲಿ ತುಂಬ ಹೆಲ್ಪ್ ಮಾಡುತ್ತೆ. ನಮಗೆ ಪ್ರೋಟೀನ್ ರಿಚ್ ಇರುವ ಫುಡ್ಡು ಯಾವುದೆಲ್ಲ ಸಿಗುತ್ತೆ ಅದನ್ನು ಆದಷ್ಟು ತೊಗೊಳಕ್ಕೆ ಟ್ರೈ ಮಾಡಿ. ಇದರಿಂದ ನಮಗೆ ದೇಹಕ್ಕೆ ಬೇಕಾಗಿರುವ ಪ್ರೋಟೀನ್ ಸಿಗ್ತಾ ಹೋದರೆ ನಮಗೆ ಈ ಒಂದು ಜರ್ನಿಯಲ್ಲಿ ಹೇರ್ ಫಾಲ್ ಕೂಡ ಆಗೋದಿಲ್ಲ ಆ್ಯಂಡ್ ಸ್ಕಿನ್ ಡಲ್ ಕೂಡ ಅನ್ಸೋದಿಲ್ಲ. ಹಾಗಾಗಿ ಪ್ರೋಟೀನ್ ಇರುವಂಥ ಫುಡ್ಡನ್ನು ಆದಷ್ಟು ತೊಗೊಳ್ಳಿ. ಇನ್ನು ಮಧ್ಯಾಹ್ನಕ್ಕೆ ನಾನು ಪಾಲಕ್ ಪನ್ನೀರು ಮತ್ತು ಚಪಾತಿ ಮಾಡೋಣ ಅಂತ ಬೆಳಗ್ಗೆನೇ ಮಕ್ಕಳು ಸ್ಕೂಲ್ಗೆಲ್ಲ ಹೋಗ್ಬಿಡ್ತಾರಲ್ಲ, ಬಾಕ್ಸಿಗೆಲ್ಲ ಮಾಡೋಕ್ಕೆ ಅಂಥೇಳಿ ನಾನಿವತ್ತು ಪಾಲಕ್ ಪನ್ನೀರ್ ಮಾಡ್ತಾಯಿದ್ದೀನಿ. ಪನ್ನೀರಲ್ಲೂ ಕೂಡ ನಿಮಗೆ ಪ್ರೋಟೀನ್ ಜಾಸ್ತಿ ಸಿಗುತ್ತೆ. ಪನ್ನೀರ್ ತಿನ್ನದೇ ಇರೋರು ತೋಫುನ ಯೂಸ್ ಮಾಡ್ಬೋದು, ಇಲ್ಲ ಸೋಯಾ ಚಂಕ್ಸ್ನ ತಿನ್ಬೋದು. ಈ ರೀತಿ ಪ್ರೋಟೀನ್ ಯಾವುದ್ರಲ್ಲೆಲ್ಲ ಸಿಗುತ್ತೆ ಆದಷ್ಟು ಅದನ್ನು ತಿಂತಾ ಬನ್ನಿ. ಆ್ಯಂಡ್ ಇದು ನಂದು ಡೇ 6 ಆಗಿದೆ. ಇನ್ನು ಡೇ 7 ನಾನು ನಿಮಗೆ ನನ್ನ ವೇಟ್ ಎಷ್ಟು ರೆಡ್ಯೂಸ್ ಆಯಿತು ಅನ್ನೋ ರಿವ್ಯೂವನ್ನು ಕೊಡ್ತೀನಿ. ಖಂಡಿತ ನನಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಅದನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋನಲ್ಲಿ ಶೇರ್ ಮಾಡ್ತೀನಿ, ಡೇ 7th video. ನೀವು ನನ್ನ ಮುಂಚೆ ವೀಡಿಯೋ ನೀವು ನೋಡಿದ್ರೆ ನೀವು ನೋಡ್ತಾ ಇರ್ಬೋದು, ನಾನು ಮನೆಯಲ್ಲಿ ಮಾಡಿರುವಂಥ ಫುಡ್ಡನ್ನು ತೊಗೊತಾ ಇದ್ದೀನಿ. ಎಕ್ಸ್ಟ್ರಾ ಏನು ಸ್ಪೆಷಲಾಗಿ ಏನು ಮಾಡ್ತಾಯಿಲ್ಲ, ಮಾಡೋದನ್ನೇ ಟೇಸ್ಟಿಯಾಗಿ ಹೆಲ್ದಿಯಾಗಿ ಮಾಡ್ಕೊಂಡು ತಿಂತಾಯಿದ್ದೀವಿ. ಹಾಗಾಗಿ ಪೋರ್ಷನ್ ಕಂಟ್ರೋಲ್ ಅನ್ನೋದನ್ನು ಬಿಟ್ಟು ಮತ್ತೇನು ನಾನು ಎಕ್ಸ್ಟ್ರಾ ಏನೂ ಮಾಡ್ತಾಯಿಲ್ಲ. ಆ್ಯಂಡ್ ಒಂದೇನೆಂದರೆ ರೈಸ್ ತಿಂತಾಯಿಲ್ಲ ಅಷ್ಟೇ. ಅದನ್ನು ಬಿಟ್ಟರೆ ನಾರ್ಮಲ್ ಫುಡ್ ಮನೇಲಿ ಏನು ಮಾಡ್ತಾಯಿದ್ದೀವಿ ಅದನ್ನೇ ತಿಂತಾಯಿದ್ದೀವಿ. ಹಾಗಾಗಿ ನೀವು ಯಾವುದೇ ರೀತಿ ಡಯಟ್ ಅಂದ್ಕೊಳ್ದೇ ಆರಾಮವಾಗಿ ತಿನ್ಕೋಬಹುದು. ತಿನ್ಕೊಂಡು ಒಂದು ವಾರದಲ್ಲಿ ನೀವು ಏನಿಲ್ಲ ಅಂದರೂ 1ರಿಂದ 2 kg weight ಲಾಸನ್ನು ಮಾಡ್ಕೋಬೋದು.
ಮಕ್ಕಳಿಗೂ ಆಗುತ್ತೆ. ಹಾಗಾಗಿ ನೀವು ಬೆಳಗ್ಗೆ ನಾನು ಇದನ್ನು ಮಾಡಿದ್ದೆ ಚಪಾತಿ ಮತ್ತು ಪನ್ನೀರನ್ನ, ಅದನ್ನೇ ಬಾಕ್ಸಿಗೆ ಕೊಟ್ಟು ನನ್ನ ಮಕ್ಕಳನ್ನ ಕಳಿಸ್ದೆ. ಇದಾದಮೇಲೆ ನನ್ನ ರೂಟೀನ್ ಸ್ಟಾರ್ಟ್ ಆಗುತ್ತೆ. ಮಕ್ಕಳನ್ನ ಕಳಿಸಾದಮೇಲೆ ನಾನು 10, 10:30ಗೆಲ್ಲ ಬ್ರೇಕ್ಫಾಸ್ಟನ್ನು ತಗೊತೀನಿ. ನಾನು ಮುಂಚೆನೇ ಹೇಳಿರುವ ಹಾಗೆ ಬೆಳಗ್ಗೆ ನಾನು ಕರಿ ಲೀವ್ಸು ಮತ್ತು ಬಾದಾಮನ್ನ ತೊಗೊತೀನಿ. ನಾನಿವಾಗ ಒಂದಷ್ಟು ಕರಿಬೇವು ಎಲೆಗಳನ್ನ ತಗೋತಾ ಇದ್ದೀನಿ. ನೀವು ಕೂಡ ರೂಢಿ ಮಾಡ್ಕೊಳ್ಳಿ ಡೈಲಿ ತಿನ್ನೋದಕ್ಕೆ. ಇದರಿಂದ ತುಂಬ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ನಿಮ್ಮ ಒಂದು ಫ್ಯಾಟ್ ಲಾಸಲ್ಲಿ ತುಂಬ ಡಿಫ್ರೆನ್ಸ್ ಕಾಣುತ್ತೆ. ಆ್ಯಂಡ್ ನೆನೆಸಿರುವಂಥ ಬಾದಾಮನ್ನು ತೊಗೊಳ್ತಾ ಹೋಗಿ. ಬಾದಾಮಲ್ಲಿ ನಿಮಗೆ ಪ್ರೋಟೀನ್ ಸಿಗುತ್ತೆ. ಹಾಗಾಗಿ ನಾನ್ ವೆಜಿಟೇರಿಯನ್ಗೆ ಆಪ್ಷನ್ಸ್ ಇರುತ್ತೆ. ಚಿಕನ್ ಅದು ಫಿಶ್ ಇದರಲ್ಲೆಲ್ಲ ಪ್ರೋಟೀನ್ ಸಿಗುತ್ತೆ. ಬಟ್ ವೆಜಿಟೇರಿಯನ್ಸ್ಗೆ ತುಂಬ ಕಡಿಮೆ ಸಿಗುತ್ತೆ ಪ್ರೋಟೀನ್ ಇರುವಂಥ ಫುಡ್ಡು. ಹಾಗಾಗಿ ಆದಷ್ಟು ನಿಮ್ಮ ಒಂದು ಫುಡ್ ರೂಟೀನಲ್ಲಿ ಪ್ರೋಟೀನ್ ಇರುವಂಥ ಫುಡ್ಡನ್ನು ಜಾಸ್ತಿ ತಗೊಳ್ತಾ ಹೋಗಿ, ಆಗ ನಿಮಗೆ ರಿಸಲ್ಟ್ ಬೇಗ ಸಿಗುತ್ತೆ. ಅದರ ಜೊತೆಗೆ ವರ್ಕೌಟ್ ಮಾತ್ರ ಬಿಡೋಕ್ಕೆ ಹೋಗಬೇಡಿ. ವರ್ಕೌಟು ವಾಕಿಂಗ್ ಕೂಡ ಮಾಡಿ, ಆಗ ನಿಮ್ಮ ವೆಯ್ಟ್ ಲಾಸ್ ಬೇಗ ಆಗುತ್ತೆ. ಇನ್ನು ನಾನು ನಮಗೆ ಬೆಳಗಿನ ಬ್ರೇಕ್ಫಾಸ್ಟ್ಗೆ ನಾನು ನಿನ್ನೆ ಮಾಡಿರುವಂಥ, ನಾನು ನಿನ್ನೆ ತೋರಿಸಿದ್ದೆ, ನನ್ನ ನಿನ್ನೆ ವಿಡಿಯೋನಲ್ಲಿ ನಾನು ತೋರಿಸಿದ್ದೆ, ಬ್ರೌನ್ ರೈಸು, ಕಾಳು ಮತ್ತು ಎಲ್ಲ ಥರದ ಕಾಳನ್ನು ಹಾಕಿ ನಾನು ದೋಸೆನ ಮಾಡಿದ್ದೆ. ಅದೇ ಹಿಟ್ಟು ಉಳ್ಕೊಂಡಿತ್ತು, ಅದನ್ನೇ ನಾನು ಇವಾಗ ಕ್ಯಾರೆಟು, ಆನಿಯನ್ನು, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಉತ್ತಪ್ಪ ಥರ ಮಾಡಿಕೊಂಡು ಅದನ್ನೇ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಎಲ್ಲರಿಗೂ ಮಾಡಿದ್ದೆ. ಟೇಸ್ಟ್ ಅಂತೂ ಸೂಪರಾಗಿತ್ತು. ಯಾರೆಲ್ಲ ಆ ವಿಡಿಯೋನ ನೋಡಿಲ್ಲ ನೋಡ್ಕೊಳ್ಳಿ. ಡೇ 5ಲ್ಲಿ ನಾನು ಅದರ ರೆಸಿಪಿನ ಶೇರ್ ಮಾಡಿದ್ದೀನಿ. ಯಾರಿಗೆಲ್ಲ ದೋಸೆ ಇಷ್ಟ ಈ ಥರ ಮಾಡ್ಕೊಂಡು ತಿನ್ಕೋಬೋದು, ಹೆಲ್ದಿಯಾಗಿ ಇರುತ್ತೆ, ಟೇಸ್ಟಿಯಾಗಿರುತ್ತೆ. ಇನ್ನೇನಂತಂದರೆ ಕ್ಯಾರೆಟನ್ನು ಜಾಸ್ತಿ ತುರಿದು ಹಾಕಿರೋದ್ರಿಂದ ಇದು ಕೂಡ ಹೆಲ್ದಿಯಾಗಿರುತ್ತೆ. ನಾನಿಲ್ಲಿ ವೈಟ್ ರೈಸ್ ಯೂಸ್ ಮಾಡಿಲ್ಲ, ಬ್ರೌನ್ ರೈಸನ್ನು ಯೂಸ್ ಮಾಡಿರೋದು. ಬ್ರೌನ್ ರೈಸ್ ನಿಮ್ಮ ವೆಯ್ಟ್ ಲಾಸಲ್ಲಿ ಹೆಲ್ಪ್ ಮಾಡುತ್ತೆ. ಆಮೇಲೆ ಕಾಳುಗಳನ್ನು ನಾನು ಮಿಕ್ಸ್ ಎಲ್ಲ ಕಾಳುಗಳನ್ನು ಯೂಸ್ ಮಾಡಿರೋದ್ರಿಂದ ಅದು ಕೂಡ ನಿಮಗೆ ಈ ಒಂದು ಜರ್ನಿಯಲ್ಲಿ ಹೆಲ್ಪ್ ಮಾಡುತ್ತೆ. ಟೇಸ್ಟ್ ಅಂತೂ ತುಂಬ ಸೂಪರಾಗಿತ್ತು. ನೀವು ಕೂಡ ಈ ರೆಸಿಪಿನ ಖಂಡಿತ ಟ್ರೈ ಮಾಡಿ ಆ್ಯಂಡ್ ನನಗೆ ತಿಳಿಸಿ ಹೇಗೆ ಬಂದಿತ್ತು ಅಂತ ಹೇಳಿ. ನನಗಂತೂ ತುಂಬ ಇಷ್ಟ ಆಯಿತು, ಮನೆಯವ್ರಿಗೆಲ್ಲ ತುಂಬ ಇಷ್ಟ ಆಯಿತು. ಉತ್ತಪ್ಪ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಹೋಟೆಲ್ ಥರನೇ ನಿಮಗೆ ರೆಸ್ಟೋರೆಂಟ್ ಸ್ಟೈಲ್ ಟೇಸ್ಟ್ ಬಂದಿತ್ತು. ಅನ್ನಿಸ್ತಾನೆ ಇರಲಿಲ್ಲ ಇದು ಬ್ರೌನ್ ರೈಸಿಂದ ಮಾಡಿರೋದಂತ, ಅಷ್ಟು ಚೆನ್ನಾಗಿತ್ತು. ಹಾಗಾಗಿ ನೀವು ಕೂಡ ಟ್ರೈ ಮಾಡಿ. ನಮಗಂತೂ ಇಷ್ಟ ಆಯಿತು. ಇನ್ನು ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ಖಂಡಿತವಾಗಿಯೂ ನಾನು ಎಷ್ಟು kg ಕಡಿಮೆ ಆಗಿದ್ದೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನನಗೆ ತುಂಬ ಟೇಸ್ಟಿಯಾಗಿತ್ತಲ್ಲ, ಹಾಗಾಗಿ ನಾನು ಇವತ್ತು 2 ಉತ್ತಪ್ಪನ ತೊಗೊಂಡಿದ್ದೀನಿ ಫ್ರೆಂಡ್ಸ್. 2 ಉತ್ತಪ್ಪನ ನಾನು ಬೆಳಗಿನ ಬ್ರೇಕ್ಫಾಸ್ಟ್ಗಾಗಿ ತೊಗೊಂಡಿರೋದು. ದೋಸೆನೂ ಅಷ್ಟೇ, ನಾನು ನಿನ್ನೆ ವಿಡಿಯೋನಲ್ಲಿ ತೋರಿಸಿರೋ ಹಾಗೆ 2 ದೋಸೆನ ತೊಗೊಂಡಿದ್ದೆ. ಹಾಗಾಗಿ ನಾನು ಆರಾಮಾಗಿ ಹೊಟ್ಟೆ ತುಂಬ ತಿನ್ಕೋತಾ ಇದ್ದೀನಿ. ಹಾಗಾಗಿ ಏನು ಒಂದು ದೋಸೆ ಒಂದು ಈ ಥರ ತಗೊಳ್ತಾ ಇಲ್ಲ. ಇನ್ನು ಪೋರ್ಷನ್ ಕಂಟ್ರೋಲ್ ಮಾಡ್ತಾ ಹೋಗಬೇಕು. ಬಟ್ ಇವಾಗ ಸದ್ಯಕ್ಕೆ ನಾನು ಫಸ್ಟ್ ವೀಕಲ್ಲಿ ನಾರ್ಮಲಾಗಿ ಎಷ್ಟು ತಿಂತಾಯಿದ್ದೀನಿ ಅಷ್ಟನ್ನೇ ತಿಂತಾಯಿದ್ದೀನಿ, ಯಾವುದನ್ನು ಕಡಿಮೆ ಮಾಡಿಲ್ಲ. ರೈಸ್ ಒಂದನ್ನು ಬಿಟ್ಟು ಪ್ರೋಟೀನ್ ಸೇಮಾಗೇ ಇಟ್ಟಿದ್ದೀನಿ. ಅದರ ಜೊತೆಗೆ ಸಲಾಡನ್ನು ಜಾಸ್ತಿ ತೊಗೊತಾ ಇದ್ದೀನಿ ಮತ್ತು ಮಜ್ಜಿಗೆನ ತಗೋತಾ ಇದ್ದೀನಿ ಮಧ್ಯಾಹ್ನ ಒಂದು ಗ್ಲಾಸ್ಗೆ. ಇದಾದಮೇಲೆ 12 ಗಂಟೆಗೆ ನಾನು ಸ್ಟ್ರಾಬೆರಿಯಿಂದ ಮಾಡಿರುವಂಥ ಒಂದು ಮಿಲ್ಕ್ ಶೇಕನ್ನು ತೊಗೊಂಡಿದ್ದೆ. ಏನಿಲ್ಲ, ಸಿಂಪಲ್ ಸ್ಟ್ರಾಬೆರಿ ಬಾಳೆಹಣ್ಣು ಹಾಕಿ ಅದಕ್ಕೆ ಚಿಯಾ ಸೀಡ್ಸ್ನ ಸೇರಿಸಿ ಸ್ಟ್ರಾಬೆರಿ ಮಿಲ್ಕ್ ಶೇಕನ್ನು ಮಾಡಿದ್ದೆ, ಅದನ್ನೇ ತಗೊಂಡಿದ್ದೆ. ಹಾಗಾಗಿ ನಾನು ಮಧ್ಯಾಹ್ನ ಅಂದರೆ ಮಿಡ್ ಮಾರ್ನಿಂಗ್ ಸ್ನ್ಯಾಕ್ಸ್ಗೆ ನಾನು ಇದೊಂದು ಮಿಲ್ಕ್ ಶೇಕನ್ನು ತೊಗೊಂಡಿದ್ದೀನಿ. ಮಧ್ಯಾಹ್ನದ ಊಟಕ್ಕೆ ನಾನು 2 ಚಪಾತಿ ಮತ್ತು ಪಾಲಕ್ ಪನ್ನೀರು, ಅದರ ಜೊತೆಗೆ ಒಂದು ಸ್ವಲ್ಪ ದಾಲನ್ನು ತೊಗೊಂಡಿದ್ದೀನಿ. ದಾಲ್ ಕೂಡ ಆದಷ್ಟು ನೀವು ಡೈಲಿ ತೊಗೊಳಕ್ಕೆ ಟ್ರೈ ಮಾಡಿ ಫ್ರೆಂಡ್ಸ್, ಅದು ಕೂಡ ನಿಮಗೆ ಈ ಒಂದು ಜರ್ನಿಲಿ ಹೆಲ್ಪ್ ಮಾಡುತ್ತೆ. ಇನ್ನು ಈವ್ನಿಂಗ್ ಬಂದುಬಿಟ್ಟು ನಾನು ಚಿಯಾ ಸೀಡ್ಸ್ ಡ್ರಿಂಕನ್ನು ತಗೋತಾ ಇದ್ದೀನಿ. ಬೆಳಗ್ಗೆನೇ ನೆನೆ ಹಾಕಿದ್ದೆ, ಹಾಗಾಗಿ ನಾನು ಅದನ್ನು ಈವ್ನಿಂಗ್ ತಗೋತಾ ಇದ್ದೀನಿ. ಇದು ನನಗೆ ತುಂಬ ಹೆಲ್ಪ್ ಆಗಿದೆ. ನೀವು ಇದನ್ನು ಒಂದ್ಸಲ ಟ್ರೈ ಮಾಡಿ, ನಿಮಗೂ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಆ್ಯಂಡ್ ಬೇಸಿಗೆ ಬರ್ತಾ ಇರೋದ್ರಿಂದ ನಿಮಗೆ ಲಿಕ್ವಿಡ್ ಜಾಸ್ತಿ ತಗೊಳ್ಳೋ ಕಾರಣ ಹಾಗಾಗಿ ನೀವು ನೀರನ್ನು ಕೂಡ ಜಾಸ್ತಿ ತೊಗೋಬೋದು. ಈ ರೀತಿ ತೊಗೊಂಡ್ರೆ ನೀವು ನೀರಿನ ಇಂಟೇಕ್ ಕೂಡ ಜಾಸ್ತಿ ಆಗುತ್ತೆ. ಅದರ ಜೊತೆಗೆ 3ರಿಂದ 4 ಲೀಟರ್ ಕಂಪಲ್ಸರಿ ನೀರನ್ನು ತಗೊಳ್ಳಿ. ಇನ್ನು ನೈಟ್ ಡಿನ್ನರ್ಗೆ ನಾನು ಜೋಳದ ರೊಟ್ಟಿ ಮಾಡಿದ್ದೆ. ನಾನಿಲ್ಲಿ 2 ಜೋಳದ ರೊಟ್ಟಿ, ಬೆಂಡೆಕಾಯಿ ಪಲ್ಯ ಮತ್ತು ಮೊಸರು ಮತ್ತು ಶೇಂಗಾ ಚಟ್ನಿನ ತೊಗೋತಾ ಇದ್ದೀನಿ. ಇದಾದಮೇಲೆ ನೈಟ್ ಡಿನ್ನರ್ ಆದಮೇಲೆ ನಾನು ಇಲ್ಲಿ ಗ್ರೀನ್ ಟೀನ ತಗೋತಾ ಇದ್ದೇನೆ ಫ್ರೆಂಡ್ಸ್. ಇವತ್ತಿನ ಡೇ ಈ ಥರ ಆಗಿತ್ತು. ಇಷ್ಟೆಲ್ಲ ನಾನು ತೊಗೊಂಡ್ರೂ ಕೂಡ ನನ್ನ ವೇಟ್ ರೆಡ್ಯೂಸ್ ಆಗಿದೆ. ಅದನ್ನು ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ಶೇರ್ ಮಾಡ್ತೀನಿ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಲೈಕ್ ಕೊಡಿ, ಸಪೋರ್ಟ್ ಮಾಡಿ.